ಮೇಡಮ್, ನಾನು ಹುಡುಗಿ ಹುಡುಕ್ಬೇಕಾದ್ರೆ ಒಂದು ಕೆಲವೊಂದು ಕಂಡೀಷನ್ ಹೇಳಿದ್ದೆ. ಹುಡುಗಿನೂ ಸಿಕ್ಕದೆ, ಬಟ್ ಇನ್ನೂ ಫೈನಲ್ ಆಗಿಲ್ಲ. ವೀಣಾ ಮೇಡಮ್, ನಾನು ಹೇಳ್ತಾ ಇದ್ದೆ, ನನಗೆ ಎಂಥ ಹುಡುಗಿ ಬೇಕಂತ ನಿಮ್ಗೆ ಮೊದಲೇ ಹೇಳ್ಬಿಟ್ಟಿದ್ದೆ ನಾನು. ABCDEFGH ಇರಬೇಕಂತ. ಒಂದ್ಸರಿ ಇದೆಲ್ಲ ನೀವು ಕನ್ಫರ್ಮ್ ಮಾಡ್ಕೊಂಬಿಡಿ. ನನ್ನ ಪ್ರಕಾರ ಎ ಅಂದರೆ ಏಜ್ ಇರಬೇಕು.
ಏಜ್ ಆಗೋಗಿದೆ.
ಡೇಟ್ ಬಾರ್ ಆಗಿದೆ, ಓಕೆ ಇರಲಿ. ಬಿ ಅಂದರೆ ಬ್ಯೂಟಿ ಇರಬೇಕು.
ಬ್ಯೂಟಿ ಸೂಪರ್ ಆಗಿದೆ.
ಖರಾಬ್ ಆಗಿದೆ, ಗಡ್ಡೆ ಗಿಡ್ಡೆ ಎಲ್ಲ ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ರಿಯಲ್ ಬ್ಯೂಟಿ. ಸಿ ಅಂದರೆ ಕ್ಯಾರೆಕ್ಟರ್ ಇರಬೇಕು.
ಅಪ್ಪಟ ಚಿನ್ನ.
But doubt doubt. D ಅಂದರೆ ಡಿಗ್ನಿಟಿ ಇರಬೇಕು.
ತುಂಬಾ ಇದೆ.
ಇದೇನಾ? ಇ ಅಂದರೆ ಎಜುಕೇಟೆಡ್ ಇರಬೇಕು.
ನಮ್ಮ ಹುಡುಗಿ ಎಜುಕೇಟೆಡ್. ಐಲಿ
ಎಫ್ ಅಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು.
ಸೂಪರ್ ಆಗಿದೆ.
ಜಿ ಅಂದರೆ ಜನರಲ್ ನಾಲೆಜ್ ಚೆನ್ನಾಗಿರ್ಬೇಕು.
ಎಲ್ಲರಿಗಿಂತ ಜಾಸ್ತಿನೇ ಇದೆ.
ಎಚ್ ಹೆಲ್ತ್ ಚೆನ್ನಾಗಿರ್ಬೇಕು. ಐ ಅಂದ್ರೆ ಇಂಟೆಲಿಜೆಂಟ್ ಆಗಿರ್ಬೇಕು. ಕುಸ್ತಿ ಕರೀತಾ ಐತೆ, ಅದೆಂತ ಹೆಣ್ಣದು, ಹೆಣ್ಣ ಎಮ್ಆರಿನ ಭಯ ಆಯ್ತದೆ. ಯಾಕಂದ್ರೆ ಒಂದ್ಸರಿ ಬಿದ್ಮೇಲೆ ಅದಕ್ಕೆ ಮೇಲ್ ಬರಕ್ ದಾರಿ ಇಲ್ಲ ಅದು. ಯಾಕ
ಮಾಡ್ರನ್ ಲೇಡಿ ಅದು.
ನನಗೆ ಯಾಕೋ ಡೌಟ್ ಸರ್. ಕೊನೆಗೂ ಅಮ್ಮ ನನಗೆ ಬೇಕಾಗಿರೋದು ಸಿಗಲಿಲ್ಲ, ನಮ್ಮ ಮದುವೆನ ಪೋಸ್ಟ್ಪೋನ್ ಮಾಡ್ತೀವಿ. ಇಷ್ಟೆಲ್ಲ ಕ್ಯಾರೆಕ್ಟರ್ ಒಂದಾದ್ರೂ ಕರೆಕ್ಟಾಗಿ ನೀವು ಹೆಣ್ಣಿನ ಕಡೆಯವರು ಹೇಳ್ತೀರಾ ಎಲ್ಲ ಇದೆ ಇದೆ ಅಂತ, ಬಟ್ ಇರಬೇಕಲ್ವಾ?
ಹಾ ಸರಿ
ಇಷ್ಟೆಲ್ಲ ನೋಡಿದ್ರೆ ಅವ್ರು ನಮ್ಮ ಕಡೆ ಸರ್ ಇಲ್ಲ ಅಲ್ವಾ ಮೇಡಮ್?
ಹೆಂಗೋ ಕಡೆಗ್ ಹೆಂಗೋ ಒಂದ್ ಚಲೋ ಸಿಕ್ಕೇತ್ರಿ, ಹ್ಞೂ ಅಂದ್ಬಿಡ್ರಿ ಸರ್.
ಅವ್ರಿಗೆ ಡೇಟ್ ಎಕ್ಸ್ಪೈರ್ ಆಗೋ ಬದಲಾಗಿ ನಾವೇ ಡೇಟ್ ಎಕ್ಸ್ಪೈರ್ ಆಗಿ ಹೋಗ್ತೀವಿ ಅದಕ್ಕಿಂತ ಮುಂಚೆ. ಅಲ್ಲಿ ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ. ಬಟ್ ಆದ್ರೂ ಮೇಡಮ್ ಇಷ್ಟೆಲ್ಲ ಕ್ಯಾರೆಕ್ಟ್ರಲ್ಲಿ ಒಂದು ಮೇಡಮ್ ಹೆಣ್ಣಿನ ಕಡೆಯವ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ, ನಾವು ಗಂಡಿನ ಕಡೆಯವ್ರು ಮೊದಲು ನಮ್ಮ ಮಾತು ಕೇಳಿಸ್ಕೊಳ್ಳಿ. ಇಲ್ಲ ಇಲ್ಲಿ ಕೇಳಿಸ್ಕೊಳ್ಳ ಬಾ.
ಅಲ್ಲ, ಕೂದಲು ತಕೊಂಡು ನೀನೇನ್ ಮಾಡ್ತೀಯವ್ವ?
ಹಾ,
ನಿಂಗೆ ಬೇಕಿರೋ ಒಳ್ಳೆ ಗಂಡು ನಿಂಗೆ ಸಿಕ್ಕಿರೋದೇ ಹೆಚ್ಚು. ಈಗ ಆಲ್ರೆಡಿ 40-50 ವರ್ಷ ಆಗೈತೆ, ಇನ್ಯಾವ್ದು ಸಿಗ್ತದೆ ನಿಂಗೆ? ಇರೋದೇ ಹೆಂಗೋ ಸಿಕ್ಕೈತೆ ಮದ್ವೆ.
ತಲೆಯಲ್ಲಿ ಕೂದಲ ಇಲ್ಲ ಅಂದ್ರೆ ಒಂದು ಪ್ಲಸ್ ಪಾಯಿಂಟ್ ಇರ್ತದೆ, ಆಯಿಲ್ ಬಚ್ ಉಳ್ತದೆ, ತಲೆ ಬಚ್ಕೊಳ್ಳುತ್ತೆ.
ನಾನು ಎಣ್ಣೆ ಹಾಕ್ಬೇಕು ಅಂತ ಆಸೆ ಇದೆ.
ಎಣ್ಣೆ ಬಾರೊಳಗೋಗಿ ಹಾಕೊಂತೀರಿ, ನನ್ನ ತಲೆಗೆ ಹಾಕಾಕಿಲ್ಲ.
ಆ ಎಣ್ಣೆಯಲ್ಲೇ ತಲೆಗೆ ಎಣ್ಣೆ ಹಾಕ್ಬಿಟ್ಟು ತಲೆ ಬಾಚ್ಬೇಕು ಅಂತ ಆಸೆ ಇದೆ.
ಬಾಚಿ ನೋಡೋಣ ಬೇಕಾದ್ರೆ ಮತ್ತೆ ಹೊಸದಾಗಿ ಹುಟ್ಕೋಬೋದೇನೋ.
ಮಾಮ, ನನಗೆ ಯಾಕೋ ಇಷ್ಟ ಇಲ್ಲ.
ಬಿಡವ, ನಿಂಗೆ ಜಡೆ ಹಾಕ್ತಾರೆ ಬಿಡವ, ಆಯ್ತು.
ಹುಡುಗಿಗೆ ಹುಡುಗ ಇಷ್ಟ ಆಗ್ತಾನೆ ಬಿಡ್ತಾನೆ 10 ಸೆಕೆಂಡ್. ಮೊದಲು ಹುಡುಗನಿಗೆ ಹುಡುಗಿ ಇಷ್ಟ ಆಗ್ಬೇಕು, ಅದು ಇಲ್ಲಿ ಕ್ವಶನ್ ಇರೋದು. ಮೇಡಮ್ ಇಷ್ಟೆಲ್ಲ ನಾನು ಗುಣಗಳು ಕೇಳಿದೆ, ನೀವೆಲ್ಲ ಐತೆ ಐತೆ ಅಂತಂದ್ರಿ, ಬಟ್ ನನಗೆ ಯಾಕೋ ಅದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ಸ್ ಇಲ್ಲ. ಅಟ್ಲೀಸ್ಟ್ ಒಂದು ಕ್ಯಾರೆಕ್ಟರ್ ಆದ್ರೂ ಇದ್ರೆ
ಸರ್, ನೀವು ಕೇಳಿದ ಎಲ್ಲಾ ಕ್ಯಾರೆಕ್ಟರ್ನು ಮುಚ್ಚಾಕುವಂತದ್ದು ಒಂದೇ ಒಂದು ದೊಡ್ಡ ಗುಣ ಇದೆ ಸರ್. ನಮ್ ಹುಡುಗಿ ಗೌರ್ಮೆಂಟ್ ಜಾಬ್ ಇದೆ.
ಹಂಗಾದ್ರೆ ಓಕೆ.
ಗೌರ್ಮೆಂಟ್ ಜಾಬ್ ಇದ್ರೆ ಓಕೆ. ಎಷ್ಟು ಚೆನ್ನಾಗಿದೆ ಅದ. ಬಲೆ ಬಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು. Everybody. ಧನ್ಯವಾದಗಳು. ಇದನ್ನು ಸ್ಕಿಟ್ ಇರ್ಲಿಲ್ಲ, ಸುಮ್ಮನೆ ಯಾಕೋ ಸುಮ್ಮನೆ ಮನ್ಸಿಗೆ ಬಂತು. ಅಮ್ಮಗೇನೋ ಮಾತು ಕೊಟ್ಟಿದ್ವಿ, ಬೆಳಿಗ್ಗೆ ತಗೊಂಬರ್ತೀವಿ ಒಂದು ಹಿಡ್ಕೊಂಡಂತ. ಕೊನೆಗೆ ಒಂದು ತಂದಿದೀವಮ್ಮ, ಒಪ್ಪಿಸ್ಕೊಂಡ್ಬಿಡಿ ಹೆಂಗೆ ಇದ್ರು.